ಸರ, ಹಲೋ ಹೇಳ್ರಿ, ಹೆಂಗೆ ಯಾಕೆ ಮಾಡ್ತೀರಿ ಸರ್? ಹಂಗಲ್ರಿ, ಹಂಗೆ ಬರ್ಬೇಡ ಸರ್ ನೀವು. ಹಲೋ ಸ್ವಾಮಿ, ಹಂಗಲ್ರಿ ಸರ, ಬರ್ರಿ ನೀವು.
ಅಲ್ಲಲ್ಲ, ಹೋಲ್ ಬಿಡು.
ಹಂಗೆ ಮಾಡಿ ಸರ್ ಪ್ಲೀಸ್, ನಮ್ಮ ಮಾತು ಕೇಳಿ.
ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ.
ದೂಕದ್ ಬೇಡ ಸರ್ ಬ್ರದರ್, ಹಂಗೆ ಮಾಡ್ಬೇಡ್ರಿ. ಅಲ್ಲ, ಪೇಪರ್ ಮುಗತ್ತದ ಅಲ್ರಿ ಮನೋಜ್, ಅಲ್ಲ ಏನಲ್ರಿ, ಅಲ್ಲಿ ಪೇಪರ್ ಕಲೆಕ್ಟ್ ಮಾಡಿ ಸರ್. ನನ್ನ ಮಾತು ಕೇಳಿ. ಆಯ್ತು ಅಲ್ಲ ಸರ್, ಹಂಗಲ್ರಿ, ಹಂಗೆ ಹೋಗೋ ಬರ್ತಾರದ ಪೇಪರ್ ಕಲೆಕ್ಟ್ ಮಾಡಿ ಸರ್.
ಸ್ವಲ್ಪ ಒಂದು ನಿಮಿಷ. ಅಲ್ಲಲ್ಲ, ನಾನು ಒಳಗೆ ಹೋಗ್ತಾ ಇಲ್ಲಲ್ಲ, ನೀವು ಬೇಕಾದ್ರೆ ಏನು ಮಾಡಿ.
ಹಂಗಲ್ಲ ಸರ್, ಅಲ್ರಿ, ನೀವು ಹೇಳ್ದಷ್ಟು ಕೇಳಿ ಸರ್. ಸುಮ್ಮ ಸುಮ್ಮನೆ ಕಾಂಟ್ರವರ್ಸಿ ಮಾಡಿದ್ರೆ ಹೆಂಗೆ ಹೇಳ್ರಿ ನೀವು?
ನಾನು ಮಾಡ್ತಾ ಇಲ್ಲ ಕಾಂಟ್ರವರ್ಸಿ.
ಹಂಗಲ್ಲ ಸರ್, ಬರ್ರಿ, ಹೆಸರು ಹೇಳಿ ನಿಮ್ದು ಯಾವ್ದು, ಏನು ನಿಮ್ಮದು ಸಮಸ್ಯೆ ಏನು ಹೇಳಿ ಸರ್? ಇದೇ ಊರು ಇಲ್ಲಿ ಬಿಡ್ರಿ. ತೋ ತೋ ಹಂಗೆ ಮಾಡ್ಬಾರ್ದ್ರಿ ಸರ್. ಪೇಪರ್ ಕಲೆಕ್ಟ್ ಮಾಡಿದಾರೆ, ಈಗ ಪೇಪರ್ ಕಲೆಕ್ಟ್ ಕೊಟ್ಟಿದ್ದಾರೆ. ಇರ್ಲಿ ಸರ್, ನೀವೇ ಬೇರೆ ಆಯ್ತಪ್ಪ, ಇವರಲ್ಲ ಬಾ. ನೋಡ್ರಿ ಸರ, ಕೇಳಿ ಎಕ್ಸಾಮಿನೇಷನ್ ಕೇಳ್ರಿ, ವಿಡಿಯೋ ಮಾಡಕ್ಕೆ ಅಲೌಡ್ ಇಲ್ಲ, ಸ್ವಲ್ಪ ತಿಳ್ಕೊರಿ.
ಅಲ್ಲ, ನಾವೇನು ಒಳಗಡೆ ಏನು ಕಾಪಿ ಮಾಡಕತ್ತಿಲ್ಲ.
ಹಂಗಲ್ಲ, ಒಳಗಡೆ ಅಂದ್ರೆ ಇದು ಒಳಗಡೆ ಕ್ಯಾಂಪಸ್ ಅದು.
ಲಿಂಗಸುಗೂರಿನ ರಾಷ್ಟ್ರೀಯ ಮಹಿಳಾ ಮಹಾವಿದ್ಯಾಲಯದಲ್ಲಿ ಮೈಸೂರು ಮುಕ್ತ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಬಿಎಡ್ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿರುವುದು ಬೆಳಕಿಗೆ ಬಂದಿದೆ. ಈ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷಾ ಅಕ್ರಮ ನಡೆಯುತ್ತಿರುವ ದೃಶ್ಯಗಳುಳ್ಳ ವಿಡಿಯೋವೊಂದು ಹರಿದಾಡುತ್ತಿದೆ. ಈ ಕೇಂದ್ರ ಸಾಮೂಹಿಕವಾಗಿ ನಕಲು ಮಾಡಿ ಪರೀಕ್ಷೆ ಬರೆಯುತ್ತಿರುವುದಾಗಿ ಆರೋಪ ಕೇಳಿಬಂದಿತ್ತು. ಲಿಂಗಸುಗೂರಿನ ರಾಷ್ಟ್ರೀಯ ಮಹಿಳಾ ಮಹಾವಿದ್ಯಾಲಯದಲ್ಲಿ ನಡೆದಿರುವ ಮೈಸೂರು ಮುಕ್ತ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಬಿಎಡ್ ಪರೀಕ್ಷೆ ವೇಳೆ ನಕಲು ನಡೆದಿರುವುದು ಮತ್ತು ಹನ್ನೆರಡು ಗಂಟೆಗೆ ಪರೀಕ್ಷಾ ಸಮಯ ಮುಗಿದ ಬಳಿಕವೂ ಅಕ್ರಮವಾಗಿ ಪರೀಕ್ಷೆ ಬರೆಸಲಾಗುತ್ತಿದೆ ಎಂದು ಕೆಲವು ಸಂಘಟನೆಗಳು ಆರೋಪಿಸಿ ಈಗ ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋವೊಂದನ್ನು ಹರಿಬಿಡಲಾಗಿದೆ.
ಹಲೋ ಸ್ವಾಮಿ, ಹಂಗಲ್ರಿ ಸರ, ಬರ್ರಿ ನೀವು.
ಅಲ್ಲಲ್ಲ, ಹೋಲ್ ಬಿಡು.
ಹಂಗೆ ಮಾಡಿ ಸರ್ ಪ್ಲೀಸ್, ನಮ್ಮ ಮಾತು ಕೇಳಿ.
ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ, ದೂಕ್ ಬೇಡ.
ದೂಕದ್ ಬೇಡ ಸರ್ ಬ್ರದರ್, ಹಂಗೆ ಮಾಡ್ಬೇಡ್ರಿ. ಅಲ್ಲ, ಪೇಪರ್ ಮುಗತ್ತದ ಅಲ್ರಿ ಮನೋಜ್, ಅಲ್ಲ ಏನಲ್ರಿ, ಅಲ್ಲಿ ಪೇಪರ್ ಕಲೆಕ್ಟ್ ಮಾಡಿ ಸರ್. ನನ್ನ ಮಾತು ಕೇಳಿ. ಆಯ್ತು ಅಲ್ಲ ಸರ್, ಹಂಗಲ್ರಿ, ಹಂಗೆ ಹೋಗೋ ಬರ್ತಾರದ ಪೇಪರ್ ಕಲೆಕ್ಟ್ ಮಾಡಿ ಸರ್.
ಸ್ವಲ್ಪ ಒಂದು ನಿಮಿಷ. ಅಲ್ಲಲ್ಲ, ನಾನು ಒಳಗೆ ಹೋಗ್ತಾ ಇಲ್ಲಲ್ಲ, ನೀವು ಬೇಕಾದ್ರೆ ಏನು ಮಾಡಿ.
ಹಂಗಲ್ಲ ಸರ್, ಅಲ್ರಿ, ನೀವು ಹೇಳ್ದಷ್ಟು ಕೇಳಿ ಸರ್. ಸುಮ್ಮ ಸುಮ್ಮನೆ ಕಾಂಟ್ರವರ್ಸಿ ಮಾಡಿದ್ರೆ ಹೆಂಗೆ ಹೇಳ್ರಿ ನೀವು?
ನಾನು ಮಾಡ್ತಾ ಇಲ್ಲ ಕಾಂಟ್ರವರ್ಸಿ.
ಹಂಗಲ್ಲ ಸರ್, ಬರ್ರಿ, ಹೆಸರು ಹೇಳಿ ನಿಮ್ದು ಯಾವ್ದು, ಏನು ನಿಮ್ಮದು ಸಮಸ್ಯೆ ಏನು ಹೇಳಿ ಸರ್? ಇದೇ ಊರು ಇಲ್ಲಿ ಬಿಡ್ರಿ. ತೋ ತೋ ಹಂಗೆ ಮಾಡ್ಬಾರ್ದ್ರಿ ಸರ್. ಪೇಪರ್ ಕಲೆಕ್ಟ್ ಮಾಡಿದಾರೆ, ಈಗ ಪೇಪರ್ ಕಲೆಕ್ಟ್ ಕೊಟ್ಟಿದ್ದಾರೆ. ಇರ್ಲಿ ಸರ್, ನೀವೇ ಬೇರೆ ಆಯ್ತಪ್ಪ, ಇವರಲ್ಲ ಬಾ. ನೋಡ್ರಿ ಸರ, ಕೇಳಿ ಎಕ್ಸಾಮಿನೇಷನ್ ಕೇಳ್ರಿ, ವಿಡಿಯೋ ಮಾಡಕ್ಕೆ ಅಲೌಡ್ ಇಲ್ಲ, ಸ್ವಲ್ಪ ತಿಳ್ಕೊರಿ.
ಅಲ್ಲ, ನಾವೇನು ಒಳಗಡೆ ಏನು ಕಾಪಿ ಮಾಡಕತ್ತಿಲ್ಲ.
ಹಂಗಲ್ಲ, ಒಳಗಡೆ ಅಂದ್ರೆ ಇದು ಒಳಗಡೆ ಕ್ಯಾಂಪಸ್ ಅದು.